Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಬಾಂಧವ್ಯ ಭಾಗ ಎರಡು. ಒಂದು ಸುಂದರವಾದ ಬೆಳಗು, ಹೊಸ ದಿನ. ತನ್ನ ಕನಸಿನ ಕಾಲೇಜು ಮೊದಲ ದಿನ ಕೆಲಸಕ್ಕೆ ಹೋಗುತ್ತಿದ್ದಾಳೆ ದೀಪಿಕಾ. ಎಷ್ಟೋ ದಿನದ ಕನಸಿಗೆ ರೆಕ್ಕೆ ಬಂದ ದಿನ ಇವತ್ತು. ಬೆಳಗ್ಗೆ ಬೇಗವೇ ಎದ್ದು ಪೂಜೆ ತಿಂಡಿ ಎರಡೂ ಮಾಡಿಯಾಗಿತ್ತು. ಸಮಯ ಇನ್ನು ಬರೀ ಎಂಟು ಗಂಟೆ. ಮೊದಲ ದಿನವಲ್ಲವೇ, ತುಸು ಹೆಚ್ಚೇ ಎನ್ನುವಷ್ಟು ಆಸಕ್ತಿ ಅವಳಿಗೆ. ಗುಲಾಬಿ ಬಣ್ಣದ ಪ್ಲೇನ್ ಸೀರೆಗೆ ಬಂಗಾರ ವರ್ಣದ ಸಣ್ಣ ಬುಟ್ಟಿರುವ ಸೀರೆಯದು. ಕಿವಿಯಲ್ಲಿ ಚಿಕ್ಕ ಓಲೆ, ಹಣೆಯ ಮೇಲೆ ಒಂದು ಚಿಕ್ಕದಾದ ಬಿಂದಿ, ತಲೆಗೆ ಎಣ್ಣೆ ಹಾಕಿ ನೀಲವಾದ ಆಕೆಯ ಕೇಶರಾಶಿಯನ್ನ ಒಪ್ಪವಾಗಿ ಜಡೆ ಹಾಕಿ ಇರಿಸಿದ್ದಾಳೆ. ಸುಲಕ್ಷಣೆ ಎಂಬ ಪದಕ್ಕೆ ಅಕ್ಷರಶಃ ಅರ್ಥ ಬೇಕೆಂದರೆ ದೀಪಿಕಾಳನ್ನೇ ನೋಡಬೇಕು. ಸಮಯ ಈಗ ಒಂಬತ್ತು ಗಂಟೆ. ತಾನು ಎಣಿಸಿದ ಕ್ಷಣ ಹತ್ತಿರ ಬಂದಾಯಿತು. ಈ ದಿನ ಚಂದವಾಗಿರಲಿ ಎಂದುಕೊಳ್ಳುತ್ತಾ ತಾತ ಅಜ್ಜಿಯರ ಆಶೀರ್ವಾದ ಪಡೆದು ಹೊರಡಲು ಅನುವಾದಳು. ಶ್ರೀನಿವಾಸಯ್ಯ ಅದಾಗಲೇ ದೀಪಿಕಾಳ ಸ್ಕೂಟಿಯನ್ನ ನೀಟಾಗಿ ಒರೆಸಿ ಇಟ್ಟಾಗಿತ್ತು. ದೀಪಿಕಾ, ಆಯ್ತ ಸಮಯ, ಹೋಗೋಣ್ವಾ? ಶ್ರೀನಿವಾಸಯ್ಯನವರೇ ಮೊದಲಾಗಿ ಕೇಳಿದ್ದರು. ಹೋಗೋದೇನೋ ನಿಜ, ಆದರೆ ನೀನೆಲ್ಲಿಗೆ ಬರ್ತೀಯ ತಾತ? ದೀಪಿಕಾಗಿಂತ ಮೊದಲೇ ಶ್ರೀನಿವಾಸಯ್ಯನವರು ಬಿಳಿ ಪಂಚೆ ಶರ್ಟ್ ತೊಟ್ಟು ಸ್ಕೂಟಿ ಬಳಿಯಲ್ಲಿ ಕಾಯುತ್ತಿದ್ದುದನ್ನ ನೋಡಿ ಕೇಳಿದ್ದಳು. ಏನು ಹೊಸ್ದಾಗಿ ಕೇಳ್ತಿದ್ಯಲ್ಲ? ನೀನು ದಿನವೂ ಸ್ಕೂಲ್ಗೆ ಹೋಗುವಾಗ ನಾನೇ ಅಲ್ವಾ ನಿನ್ನ ಸ್ಕೂಲ್ ತನಕ ಬಿಟ್ಟು ಬರ್ತಿದ್ದದ್ದು? ಈಗಲೂ ಹಾಗೆ ನಿನ್ನ ಕಳಿಸಿ ಬರ್ತೀನಿ. ಶ್ರೀನಿವಾಸಯ್ಯನವರ ಮಾತು ಆಕೆಗೆ ಚಿಕ್ಕ ಮಗುವೊಂದು ಮನೆಗೆ ಬಂದ ಹಿರಿಯರು ಹೊರಟು ನಿಂತಾಗ ನಾನು ನಿಮ್ಮ ಜೊತೆ ಬರುವೆನೆಂದು ರಚ್ಚೆ ಹಿಡಿದು ನಿಂತಂತೆ ಭಾವಿಸಿತ್ತು. ಮನಸ್ಸಲ್ಲಿಯೇ ನಸು ನಕ್ಕಿದ್ದಳು. ಅಯ್ಯೋ ತಾತ, ಸ್ಕೂಲ್ ನಮ್ಮೂರಲ್ಲಿಯೇ ಇದೆ. ಹೆಚ್ಚು ಅಂದರೆ ಮೂವತ್ತರಿಂದ ನಲವತ್ತು ಹೆಜ್ಜೆ ಅಷ್ಟೆ. ಅದಕ್ಕೆ ಬೇಡ ಅಂತಿರ್ಲಿಲ್ಲ ನೀನನ್ನ ಕಳಿಸೋಕೆ ಬಂದಾಗ. ಆದರೆ ಕಾಲೇಜ್ ಹಾಗಲ್ಲ, ದೂರ ಆಗುತ್ತೆ. ಪ್ಲೀಸ್ ತಾತ, ಬೇಡ ನೀನು ಬರೋದು. ದೀಪಿಕಾ ಕೇಳಿಕೊಳ್ಳುವ ರೀತಿಯನ್ನ ನೋಡಿದರೆ ಸಾಕು, ಯಾರೇ ಆಗಲಿ ಅವಳ ಮಾತಿಗೆ ನಕಾರ ಎತ್ತಲು ಸಾಧ್ಯವೇ ಇಲ್ಲ. ಅಂತೂ ಇಂತೂ ತಾತ ಬರುವುದು ಬೇಡ ಎನ್ನುವ ಆಕೆಯ ನಿಲುವೇ ಅಂತಿಮವಾಯಿತು. ಸುಮಾರು ಇಪ್ಪತ್ತು ಎಕರೆ ವಿಸ್ತಾರವಾದ ಜಾಗೆಯಲ್ಲಿ ಹರಡಿಕೊಂಡಿರುವ ಕಾಲೇಜು ಅದು. ಅಲ್ಲಿ ವಿಜ್ಞಾನ, ಕಲಾ ವಿಭಾಗ, ವಾಣಿಜ್ಯ ವಿಭಾಗದ ಎಲ್ಲ ಕೋರ್ಸುಗಳು ಲಭ್ಯ. ಜೊತೆಗೆ ಸ್ನಾತಕೋತ್ತರ ಕೇಂದ್ರವೂ ಇದೆ. ಜೆಎಂಜೆ ಕಾಲೇಜು ಸಂಪೂರ್ಣ ರವೀಂದ್ರ ಅವರ ಒಡೆತನಕ್ಕೆ ಸೇರಿದ ಸಂಸ್ಥೆ. ಪಠ್ಯ ಮತ್ತು ಇತರ ವಿಷಯಗಳಲ್ಲಿಯೂ ಮುಂದಿರುವ ಕಾಲೇಜ್ ಅದು. ಜೆಎಂಜೆ ಕಾಲೇಜಿನ ಖ್ಯಾತಿ ಎಷ್ಟಿದೆ ಎಂದರೆ ಸುತ್ತ ನಾಲ್ಕು ಜಿಲ್ಲೆಯಲ್ಲಿ ಆ ಕಾಲೇಜ್ ಅಲ್ಲಿ ದೊರಕುವ ಒಂದೇ ಒಂದು ಸೀಟ್ಗಾಗಿ ವರ್ಷಗಳ ಮುಂಚೆಯೇ ಅಡ್ವಾನ್ಸ್ ಡೊನೇಷನ್ ಕೊಟ್ಟಾದರೂ ಸರಿ ಸೀಟ್ ಗಿಟ್ಟಿಸಿಕೊಳ್ಳಲು ಕಾಯುತ್ತಿರುವ ಜನರ ಸಂಖ್ಯೆಗೇನೂ ಕಡಿಮೆ ಇರಲಿಲ್ಲ.
ಅಂತಹ ಖ್ಯಾತಿ ಇರುವ ಸಂಸ್ಥೆಯಲ್ಲಿ ಕಡೇ ಪಕ್ಷ ಒಂದು ಫ್ಯೂನ್ ಕೆಲಸ ಸಿಕ್ಕಿದರೂ ಸರಿಯೇ ತಮ್ಮ ಭಾಗ್ಯವೆಂದುಕೊಳ್ಳುವ ಜನರ ನಡುವಲ್ಲಿ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿರುವ ದೀಪಿಕಾಗೆ ಶಿಕ್ಷಕಿ ವೃತ್ತಿ ಸಿಗುವುದೆಂದರೆ ಏನು ಸಾಮಾನ್ಯದ ಮಾತೆ. ಅಲ್ಲಿರುವ ಎಲ್ಲ ವಿದ್ಯಾರ್ಥಿಗಳ ಅಪ್ಪ ಅಮ್ಮಂದಿರ ಆಸ್ತಿ ಲಕ್ಷ ಮತ್ತು ಕೋಟಿಗಳ ಸಂಖ್ಯೆಯಲ್ಲಿ ಇರುತ್ತದೆ. ಒಮ್ಮೆಯೂ ಕೂಡ ದೀಪಿಕಾ ಇಡೀ ಕಾಲೇಜನ್ನು ನೋಡಿದವಳಲ್ಲ, ಹೊರಗಿನಿಂದ ನೋಡಿರಬೇಕು ಅಷ್ಟೇ. ಯಾಕೆಂದರೆ ಅನವಶ್ಯಕವಾಗಿ ಕಾಲೇಜಿನ ಆವರಣದೊಳಗೆ ಯಾರನ್ನೂ ಬಿಟ್ಟುಕೊಡುವುದಿಲ್ಲವಲ್ಲ. ಕಾಲೇಜ್ ಗೇಟಿಂದ ಆವರಣದೊಳಗೆ ಬರುವುದಕ್ಕೆ ಅದೆಷ್ಟು ನಿಯಮಗಳಿವೆ. ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರನ್ನ ಹೊರತುಪಡಿಸಿ ಬೇರೆ ಯಾರೇ ಇರಲಿ ಅವರಿಗೆ ಪ್ರವೇಶ ನಿಷಿದ್ಧ. ವಿದ್ಯಾರ್ಥಿಗಳ ಪೋಷಕರಾದರೂ ಸರಿಯೇ ಆ ಕಾಲೇಜಿನ ಪ್ರಾಂಶುಪಾಲರ ಒಪ್ಪಿಗೆ ಪತ್ರ ಸಿಕ್ಕಿ ಅದನ್ನು ಅಲ್ಲಿನ ವಾಚ್ಮ್ಯಾನ್ ಪರಿಶೀಲಿಸಿ ಖಾತ್ರಿಪಡಿಸಿಕೊಂಡ ಬಳಿಕವಷ್ಟೇ ಪ್ರವೇಶ. ಇಷ್ಟು ಕಟ್ಟುನಿಟ್ಟಿನ ಕ್ರಮ ಮಾಡಲು ಕಾರಣವೂ ಉಂಟು. ಈ ಕಾಲೇಜಿನ ಖ್ಯಾತಿ ಸಹಿಸದ ಸಹಸ್ಪರ್ಧಿ ಕಾಲೇಜುಗಳಿಗೆ ಜೆಎಂಜೆ ಕಾಲೇಜ್ ಎಂದರೆ ಅದೆಂಥದ್ದೋ ಸಹಿಸದ ಅಸೂಯೆ. ಒಂದೇ ಒಂದು ಕಪ್ಪು ಚುಕ್ಕೆ ಬಂದರೂ ಸರಿಯೇ ಸಂಭ್ರಮಿಸೋ ಹುಚ್ಚುತನ. ಅದನ್ನೇ ದೊಡ್ಡದು ಮಾಡಿ ಜೆಎಂಜೆ ಕಾಲೇಜಿನ ಹೆಸರನ್ನ ಹಾಳು ಮಾಡಲು ಸಿದ್ಧರಿರುವವರು ಅನೇಕ. ಅನಗತ್ಯವಾಗಿ ಅಪವಾದಕ್ಕೆ ಗುರಿ ಮಾಡುವ ಯಾವ ಇರಾದೆಯೂ ಇಲ್ಲ. ಅದಕ್ಕಾಗಿಯೇ ಈ ಮುಂಜಾಗ್ರತಾ ಕ್ರಮ. ದೀಪಿಕಾ ಸ್ಕೂಟಿ ನಿಂತದ್ದು ವಿದ್ಯಾಮಂದಿರ ಕಾಲೇಜಿನ ಎದುರು. ಜನಸಂದಣಿಯಿಂದ ತುಂಬ ದೂರವಿದೆ. ಊರಿನಿಂದ ಹೊರಗಿರುವ ಕಾಲೇಜು ಅದು. ದೀಪಿಕಾಗೆ ಎಂಥದ್ದೋ ಹೆಮ್ಮೆ, ಜೊತೆಗೆ ಸಣ್ಣ ಭಯ. ಅದರ ಪ್ರತಿಫಲವೆಂಬಂತೆ ಕೈಕಾಲುಗಳಲ್ಲಿ ನಡುಕ. ಗೇಟ್ ಹತ್ತಿರ ಬರುತ್ತಲೇ ಜವಾನನ ಜೋರು ಧ್ವನಿಗೆ ಒಮ್ಮೆಯೇ ಬಿಚ್ಚಿದಳು. ಯಾರಮ್ಮ ನೀನು? ವಾಚ್ಮನ್ ನಾನೊಬ್ಬ ಇಲ್ಲಿ ನಿಂತಿದ್ದೀನಿ, ಹೇಳು ಪರಿಜ್ಞಾನ ಇಲ್ವಾ ನಿಂಗೆ? ಒಳ್ಳೆ ಗೂಳಿ ನುಗ್ಗದಂಗೆ ನುಗ್ತಾ ಇದೆಯಲ್ಲ. ಬಾಣದಷ್ಟೇ ವೇಗವಾಗಿ ಬಂದಿತ್ತು ಅವನ ಮಾತುಗಳು. ಇದೇ ಮಾತುಗಳನ್ನು ಅದೆಷ್ಟು ಜನರ ಬಳಿ ಹೇಳಿದ ಅಭ್ಯಾಸ ಬಲವಿತ್ತು ಆತನಿಗೆ. ದೀಪಿಕಾ ನಡುಗುವ ತುಟಿಗಳಿಂದಲೇ, ಅದು ನಾನಿಲ್ಲಿ ಕೆಲಸಕ್ಕೆ ಅಪಾಯಿಂಟ್ ಆಗಿರೋ ಹೊಸ ಕನ್ನಡ ಲೆಕ್ಚರರ್ ಎನ್ನುತ್ತಲೇ ತನ್ನ ಬ್ಯಾಗಲ್ಲಿರೋ ಅಪಾಯಿಂಟ್ಮೆಂಟ್ ಲೆಟರ್ ಅವನ ಮುಂದೆ ಹಿಡಿದಳು. ಒಮ್ಮೆ ದೀಪಿಕಾಳನ್ನ ಮೇಲಿನಿಂದ ಕೆಳಗೆ ನೋಡಿದ. ತೀರಾ ಸಾಮಾನ್ಯ ಕುಟುಂಬದ ಹೆಣ್ಣು ಮಗಳು ಎನ್ನುವುದು ಆಕೆಯ ಉಡುಗೆಯಲ್ಲಿಯೇ ತಿಳಿಯುತ್ತಿದೆ. ಯಾಕೆಂದರೆ ಜೆಎಂಜೆ ಕಾಲೇಜ್ ಅಲ್ಲಿನ ವಿದ್ಯಾರ್ಥಿ ಮತ್ತು ಶಿಕ್ಷಕರ ಸ್ಟ್ಯಾಂಡರ್ಡ್ಸ್ ಬೇರೆಯದೇ ರೀತಿಯದ್ದು. ಅಪಾಯಿಂಟ್ಮೆಂಟ್ ಲೆಟರ್ ನೋಡಿ ಅದ್ಯಾರಿಗೋ ಕರೆ ಮಾಡಿದ ಬಳಿಕ ದೀಪಿಕಾಳ ಗುರುತಿನ ಚೀಟಿ ಇಸಿದು ಅದರಲ್ಲಿರುವ ಅವಳ ಮನೆ ಅಡ್ರೆಸ್ ಬರೆದುಕೊಂಡ ಬಳಿಕವಷ್ಟೇ ಆಕೆಯನ್ನ ಒಳಗೆ ಬಿಟ್ಟಿದ್ದು. ಸುತ್ತಲೂ ನೋಡಿದ ದೀಪಿಕಾ ಒಮ್ಮೆ ಅಚ್ಚರಿಯಿಂದ ಉದ್ಗಾರ ತೆಗೆಯದೇ ಇರಲಿಲ್ಲ. ಪ್ರತಿ ಗೋಡೆಯ ಮೇಲೂ ಏನಾದರೊಂದು ಮಾಹಿತಿ ಇದ್ದೇ ಇದೆ. ಜೆಎಂಜಿ ಕಾಲೇಜಿನ ವಿದ್ಯಾರ್ಥಿಗಳಲ್ಲಿ ಶಿಸ್ತನ್ನ ಕಾಪಾಡುವುದರಲ್ಲಿ ನಿರ್ಲಕ್ಷ್ಯತೆ ತೋರಿದಂತಿದೆ ಎನ್ನುವುದು ಸ್ಪಷ್ಟ.
ವಿದ್ಯಾರ್ಥಿಗಳಲ್ಲಿ ವಿನಯತೆ ಎನ್ನುವುದೇ ಇಲ್ಲ. ವಿದ್ಯೆಗೆ ವಿನಯವೇ ಭೂಷಣ. ಆದರೆ ಇಲ್ಲಿ? ಅಲ್ಲಿದ್ದ ಜವಾನನ ಬಳಿ ಕೇಳಿ ಪ್ರಾಂಶುಪಾಲರ ಕೊಠಡಿ ಇರುವಲ್ಲಿಗೆ ಹೊರಟಳು. ಹೋಗುವಾಗ ದಾರಿ ಮಧ್ಯದಲ್ಲಿ ಸಿಕ್ಕ ಹುಡುಗರು ಹುಡುಗಿಯರೆಲ್ಲರೂ ಆಕೆಯನ್ನ ವಿಚಿತ್ರವಾಗಿ ನೋಡುತ್ತಿದ್ದಾರೆ. ಕಾರಣ ಏನೆಂದು ತಿಳಿಯುತ್ತಿಲ್ಲ ಆಕೆಗೆ. ಬಾಗಿಲ ಹೊರಗೆ ನಿಂತು ತಾನು ಒಳಗೆ ಬರಲು ಅನುಮತಿ ಕೇಳುವಂತೆ ನಮಸ್ತೆ ಎಂದಿದ್ದಳು ದೀಪಿಕಾ. ಅವಳನ್ನ ನೋಡಿ ನಗುಮುಖದಿಂದಲೇ ಒಳಗೆ ಆಹ್ವಾನವಿಟ್ಟಿದ್ದು ಪ್ರಾಂಶುಪಾಲರಾದ ಗಂಗಾಧರ ಅವರು. ದೀಪಿಕಾ ತನ್ನ ಅಪಾಯಿಂಟ್ಮೆಂಟ್ ಲೆಟರ್ ಜೊತೆ ತನ್ನ ಸ್ಟಡಿ ಸರ್ಟಿಫಿಕೇಟ್ಗಳನ್ನು ಮತ್ತೊಮ್ಮೆ ಅವರ ಕೈಗಿಟ್ಟಳು. ಅವೆಲ್ಲವನ್ನು ಪರಿಶೀಲಿಸಿದ ಅವರ ಮುಖದಲ್ಲಿ ಒಂದು ಸಂತೃಪ್ತಿಯ ಕಿರುನಗೆ. ವೆರಿ ಗುಡ್ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದರು. ತುಂಬ ಒಳ್ಳೆಯ ಅಂಕಗಳನ್ನು ತೆಗೆದುಕೊಂಡು ತೇರ್ಗಡೆಯಾಗಿದ್ದೀರಿ. ಅಲ್ಲದೆ ವಿದ್ಯಾಮಂದಿರ ನಡೆಸುವ ಪರೀಕ್ಷೆಯಲ್ಲೂ ಕೂಡ ಮೊದಲ ಸ್ಥಾನ. ನಿಮ್ಮಂತಹ ಪ್ರತಿಭಾವಂತರು ವಿದ್ಯಾಮಂದಿರದಲ್ಲಿ ಇರುವುದು ನಮ್ಮ ಸಂಸ್ಥೆಗೆ ಹೆಮ್ಮೆಯ ವಿಚಾರ ಎಂದಾಗಲಂತೂ ದೀಪಿಕಾ ಮನಸ್ಸಲ್ಲಿ ಅದೆಷ್ಟು ಸಂಭ್ರಮಿಸಿದ್ದಳು. ಬನ್ನಿ, ನಿಮ್ಮನ್ನ ವಿದ್ಯಾರ್ಥಿಗಳ ಜೊತೆಗೆ ಎಲ್ಲ ಸಿಬ್ಬಂದಿಯವರಿಗೂ ಪರಿಚಯ ಮಾಡಿಸಿ ಬರುವೆ ಎಂದು ಎದ್ದು ನಡೆದವರನ್ನ ದೀಪಿಕಾ ಅನುಸರಿಸಿದ್ದಳು. ಸಿಬ್ಬಂದಿಯೆಲ್ಲ ಅವರವರ ಕ್ಲಾಸಿನಲ್ಲಿ. ಹಾಗಾಗಿ ನೇರವಾಗಿ ಆಕೆ ತೆಗೆದುಕೊಳ್ಳಬೇಕಾದ ಕ್ಲಾಸಿಗೆ ಹೋಗಿ ಆಕೆಯ ಪರಿಚಯದ ಜೊತೆ ಇನ್ನು ಮುಂದೆ ಐಚ್ಛಿಕ ಕನ್ನಡ ವಿಭಾಗಕ್ಕೆ ದೀಪಿಕಾಳೇ ಶಿಕ್ಷಕಿ ಎಂಬುದನ್ನು, ಆಕೆಗೆ ಉಳಿದ ಶಿಕ್ಷಕರಿಗೆ ಕೊಟ್ಟ ಸಹಕಾರವನ್ನೇ ಕೊಡಬೇಕೆಂದು ತಿಳಿಸಿ ದೀಪಿಕಾಗೆ ಶುಭ ಹಾರೈಸಿ ಹೊರನಡೆದಿದ್ದರು ಗಂಗಾಧರ. ದೀಪಿಕಾ ಒಮ್ಮೆ ಸಂಪೂರ್ಣ ಕ್ಲಾಸ್ ನೋಡಿದಳು. ಸರಿಯಾಗಿ ಎಣಿಸಿದರೆ ಎಪ್ಪತ್ತು ಜನ ವಿದ್ಯಾರ್ಥಿಗಳಿರಬಹುದೇನೋ. ಕನ್ನಡದಲ್ಲಿ ಕನಿಷ್ಠ ಇಷ್ಟು ಜನರಿಗೆ ಆದರೂ ಆಸಕ್ತಿ ಇದೆಯಲ್ಲ, ಅದೇ ಖುಷಿಯ ವಿಷಯ. ದೀಪಿಕಾ ನಗುತ್ತಾ ಮತ್ತೊಮ್ಮೆ ತನ್ನ ಪರಿಚಯ ಮಾಡಿಕೊಳ್ಳಲು ಮುಂದಾದಳು. ನನ್ನ ಹೆಸರು ದೀಪಿಕಾ ಎಂದಿದ್ದೇ ತಡ, ಹಿಂದಿನಿಂದ ಯಾರೋ ಒಬ್ಬ ಈ ದೀಪಿಕಾ ಎಷ್ಟು ಬೆಳಕು ನೀಡುತ್ತೆ ಎಂದು ಕೇಳಿದ್ದಷ್ಟೇ ಎಲ್ಲರೂ ಗೊಳ್ಳೆಂದು ನಕ್ಕು ಬಿಟ್ಟಿದ್ದರು. ಇನ್ನೊಬ್ಬರು ಯಾರೋ ತಮ್ಮ ಮೊಬೈಲಲ್ಲಿ ಹೀಗೊಂದು ಸಂಭಾಷಣೆಯನ್ನ ಜೋರು ಧ್ವನಿಯಲ್ಲಿ ಹಚ್ಚಿದ್ದರು. ಏನು ಪಾರ್ಥ, ಹಾ ಹಾ, ಕೆಂಗಣ್ಣಿನಿಂದ ಕೆಕ್ಕರಿಸಿ ನೋಡಿ ನನ್ನನ್ನು ಗೆಲ್ಲಲಾರೆ. ಈಗ ಆ ಶಕ್ತಿ ನಿನ್ನಲ್ಲಿಲ್ಲ. ಪರಮ ಪವಿತ್ರತೆಯನ್ನು ನಿಂದಿಸುವ ಮರುಕ್ಷಣವೇ ನಿನ್ನ ಪುಣ್ಯವೆಲ್ಲ ಹುರಿದು ಹೋಗಿ ಪಾಪದ ಮೂಟೆ ನಿನ್ನ ಹೆಗಲ ಹತ್ತಿದೆ. ಹೋ ಎತ್ತು ನಿನ್ನ ಗಾಂಡೀವ, ಹೂಡು ಪರಮೇಶ್ವರನು ಕೊಟ್ಟ ಆ ನಿನ್ನ ಪಶುಪತಾಸ್ತ್ರ. ಶಿವನನ್ನು ಗೆದ್ದ ನಿನ್ನ ಶೌರ್ಯ ನನಗೂ ಸ್ವಲ್ಪ ತಿಳಿಯಲಿ. ಅಥವಾ ಶಿವನನ್ನು ಗೆದ್ದೆ ಎಂಬ ನಿನ್ನ ಅಹಂಕಾರ ನನ್ನಿಂದಲೇ ಮಣ್ಣಾಗಲಿ. ಅಷ್ಟೇ, ಕ್ಲಾಸಿನ ಪೂರ್ತಿಯಾಗಿ ನಗುವೇ ನಗು. ಆದರೆ ದೀಪಿಕಾಳ ಕಣ್ಣಾಳೆಗಳು ಅದಾಗಲೇ ನೀರು ತುಂಬಿ ನಿಂತಲ್ಲಿಯೇ ಮುದುಡಿ ಸಣ್ಣಗೆ ಬಿಕ್ಕಳಿಸಲು ಶುರು ಮಾಡಿದ್ದಳು. ಕಣ್ಣುಗಳು ರಕ್ತ ಕಾರುವಂತೆ ಕೆಂಪು ಕೆಂಪು. ದುಃಖ ಬೇಡವೆಂದರೂ ಉಮ್ಮಳಿಸಿ ಬರುತ್ತಿದೆ ಆಕೆಗೆ. ಆದರೆ ಅವಳ ಕಣ್ಣೀರು ಅಲ್ಲಿ ಯಾರಿಗೂ ಕಾಣುತ್ತಲೇ ಇಲ್ಲ. ಎಲ್ಲರಿಗೂ ಮೋಜು.
ದೀಪಿಕಾ ದುಃಖಿಸುತ್ತಿದ್ದಾಳೆ. ಕಣ್ಣೀರು ಅವಳ ಕೋಮಲವಾದ ಕೆನ್ನೆಯ ಮೇಲೆ ಜಲಪಾತವನ್ನೇ ಸೃಷ್ಟಿಸಿದಂತಿದೆ. ಅವಳ ಬಿಕ್ಕುವಿಕೆ ಜಾಸ್ತಿಯಾದಷ್ಟು ಆ ವಿದ್ಯಾರ್ಥಿಗಳ ನಗು ಜೋರಾಗುತ್ತಿದೆ. ಆ ನಗು ತಮ್ಮ ತರಗತಿಯಿಂದಾಚೆ ಕೇಳುತ್ತಿದೆ. ದೀಪಿಕಾ ತನ್ನ ಸೆರಗಿನ ತುದಿಯಿಂದ ಕಣ್ಣೀರು ಒರೆಸಿಕೊಳ್ಳುತ್ತಿದ್ದಾಳೆ. ಆದರೂ ಆ ವಿದ್ಯಾರ್ಥಿಗಳ ಒಂದೊಂದು ನಗುವು ಅವಳ ಭಾವಾಂತರಂಗವನ್ನ ಮೀಟಿ ದುಃಖ ಉಮ್ಮಳಿಸುವಂತೆ ಮಾಡುತ್ತಿದೆ. ಆ ವಿದ್ಯಾರ್ಥಿಗಳ ನಗುವೆಲ್ಲ ಹಠಾತ್ತನೆ ನಿಂತಿತು. ದೀಪಿಕಾಳನ್ನ ಛೇಡಿಸುತ್ತಾ ನಗುತ್ತಿದ್ದ ಮುಖದ ಮೇಲೆ ಗಾಂಭೀರ್ಯತೆ ಇದೆ. ಎಲ್ಲರ ನಗುವು ನಿಂತಿದ್ದಕ್ಕೆ ದೀಪಿಕಾ ಒಮ್ಮೆ ವಿದ್ಯಾರ್ಥಿಗಳನ್ನ ನೋಡಿದಳು. ಎಲ್ಲ ವಿದ್ಯಾರ್ಥಿಗಳ ದೃಷ್ಟಿ ಬಾಗಿಲ ಬಳಿ ಕೈಕಟ್ಟಿ ನಿಂತಿರುವ ವ್ಯಕ್ತಿಯ ಮೇಲೆ. ಸರಿಸುಮಾರು ಐದರಿಂದ ಆರು ಅಡಿಗಳ ಒಳಗೆ ಇರಬಹುದು ಎತ್ತರ, ಗೋಧಿ ಮೈಬಣ್ಣ, ನೀಟಾಗಿ ಶೇವ್ ಮಾಡಿ ಇನ್ಶರ್ಟ್ ಮಾಡಿರುವ ಆಕಾಶ ಬಣ್ಣದ ಶರ್ಟ್, ಕಪ್ಪು ಪ್ಯಾಂಟ್ ಧರಿಸಿದ್ದಾನೆ. ಎಲ್ಲ ವಿದ್ಯಾರ್ಥಿಗಳ ಮೇಲೆ ಒಂದು ಗಂಭೀರವಾದ ದೃಷ್ಟಿ ಅವನದ್ದು. ಅವನನ್ನ ನೋಡುತ್ತಲೇ ದೀಪಿಕಾಳ ಮುಖದ ಮೇಲೆ ಒಂದು ಚೂರು ಗೆಲುವಿನ ಚಿಲುಮೆ ಮೂಡಿತೆಂದರೆ ಸುಳ್ಳಾಗಲಾರದು. ಅವನು ಬೇರೆ ಯಾರೂ ಅಲ್ಲ, ಅರ್ಜುನ್. ಅರ್ಜುನ್ ಕಳೆದ ನಾಲ್ಕು ವರ್ಷಗಳಿಂದ ವಿದ್ಯಾಮಂದಿರ ಕಾಲೇಜಿನಲ್ಲಿ ವಿಜ್ಞಾನ ವಿಷಯದ ಅಧ್ಯಾಪಕನಾಗಿ ಸೇವೆ ಸಲ್ಲಿಸುತ್ತಿದ್ದಾನೆ. ಎಲ್ಲ ವಿದ್ಯಾರ್ಥಿಗಳಿಗೂ ಅರ್ಜುನ್ ಎಂದರೆ ಚಿರಪರಿಚಿತ. ಆಯ್ತಾ ನಿಮ್ಮದೆಲ್ಲರದ್ದು ನಗು? ನೀವು ನಕ್ಕು ಮುಗಿಸಿದ್ರೆ ನಾನು ಮಾತಾಡ್ತೇನೆ, ಇಲ್ಲ ಅಂದರೆ ನಿಮ್ಮ ನಗು ಮುಗಿಯೋ ತನಕ ಕಾಯ್ತೇನೆ. ಏನ್ ಮಾಡಬೇಕು ನೀವೇ ಹೇಳಿ. ವಿದ್ಯಾರ್ಥಿಗಳ ಉತ್ತರಕ್ಕಾಗಿ ಕಾಯುತ್ತಾ ಇದ್ದ. ಆದರೆ ಎಲ್ಲರಲ್ಲಿಯೂ ಮೌನ. ನೀವೇನ್ ಚಿಕ್ಕ ಮಕ್ಕಳ? ಒಬ್ಬರನ್ನ ಗೋಳಾಡಿಸಿ ಇಷ್ಟೊಂದು ವಿಕೃತವಾಗಿ ಆನಂದಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗಲ್ವೇ ನಿಮ್ಗೆ? ಮನುಷ್ಯತ್ವ ಅನ್ನೋದು ಇದೆಯಾ ನಿಮ್ಮಲ್ಲಿ? ಅಕ್ಷರಶಃ ಕಿರ್ಚಿಯೇ ಬಿಟ್ಟಿದ್ದ ಅರ್ಜುನ್. ಅವನಿಗೆ ದೀಪಿಕಾಳ ಕಣ್ಣೀರು ನೋಡಿ ಸಂಕಟವಾಗುತ್ತಿದೆ ಎನ್ನುವುದು ಸ್ಪಷ್ಟ. ದೀಪಿಕಾ ಹೇಗೆ ಎಂದು ಚಿಕ್ಕಂದಿನಿಂದ ನೋಡಿದವನಲ್ಲವೇ? ಅದಕ್ಕೆ ಸಹಜವಾದ ಕೋಪ ಅವನಿಗೆ ಈ ಸನ್ನಿವೇಶದಿಂದ. ಗುರುಮನುಜನೆಂದವಂಗೆ, ಹರನಶಿಲೆಯೆಂದವಂಗೆ, ಕರುಣ ಪ್ರಸಾದವನ ಎಂಜಲೆಂದವಂಗೆ, ನರಕ ತಪ್ಪದೆ ಸರ್ವಜ್ಞ. ಇಂಥ ಸಾವಿರ ವಚನಗಳನ್ನ ದಿನವೂ ಓದಿ ಕಂಠಪಾಠ ಮಾಡೋ ನಿಮ್ಮಿಂದ ಈ ರೀತಿಯ ವರ್ತನೆಯನ್ನ ನಾನು ನಿರೀಕ್ಷೆ ಮಾಡಿರಲಿಲ್ಲ. ಓದು ನಮ್ಮ ಸಂಸ್ಕಾರದ ಮಟ್ಟವನ್ನ ಹೆಚ್ಚು ಮಾಡಬೇಕು, ನಮ್ಮಲ್ಲಿರುವ ಜ್ಞಾನವನ್ನ ಹೆಚ್ಚು ಮಾಡಬೇಕು ಹೊರತು ನಿಮ್ಮ ಹಾಗೆ ಅನಾಗರಿಕರ ರೀತಿ ವರ್ತಿಸಿದ್ರೆ ಆ ಓದಿಗೆ ಇರೋ ಮರ್ಯಾದೆಯೇ ಮಣ್ಣು ಪಾಲಾಗುತ್ತೆ. ನಿಜವಾಗಿಯೂ ನಿಮ್ಮ ತೆರನಾದ ವರ್ತನೆ ನಾನು ಯಾವ ಕ್ಲಾಸಿನಲ್ಲಿಯೂ ನೋಡಿರಲಿಲ್ಲ. ಮೃಗಗಳಿಗೂ ನಿಮಗೂ ಏನಾದರೂ ವ್ಯತ್ಯಾಸ ಇದೆಯಾ? ಅರ್ಜುನ್ನ ಕಣ್ಣುಗಳು ಕೋಪದಿಂದ ಕೆಂಪಾಗಿದೆ. ಅಗತ್ಯಕ್ಕಿಂತ ಜಾಸ್ತಿಯೇ ಬೈದು ಬಿಟ್ಟ ಎನಿಸಿದರು. ಆದರೆ ಅಲ್ಲಿ ವಿದ್ಯಾರ್ಥಿಗಳು ದಾರಿ ತಪ್ಪುತ್ತಿದ್ದಾರೆ ಎನ್ನುವ ಕಳಕಳಿ ಇದೆ. ಒಬ್ಬ ಹುಡುಗಿ ಎದ್ದು ನಿಂತು ಅರ್ಜುನ್ ದೀಪಿಕಾಳನ್ನ ನೋಡಿ ಸಾರಿ ಸರ್, ಸಾರಿ ಮೇಡಮ್ ಎಂದಳಷ್ಟೇ. ಎಲ್ಲರೂ ಅವರನ್ನೇ ಅನುಸರಿಸಿದರು. ದೀಪಿಕಾಳ ಮುಖದಲ್ಲಿ ಈಗ ನಗು ಅರಳಿತು.
ದುಂಡು ಮಲ್ಲಿಗೆಯ ಮೊಗ್ಗು ಅರಳಿ ನಿಂತಂತೆ ಅವಳ ನಗು. ಬೆತ್ತದ ಕುರ್ಚಿಯಲ್ಲಿ ಕೂತಿದ್ದಾರೆ ಶ್ರೀನಿವಾಸಯ್ಯ. ಕಂಬಕ್ಕೆ ಆತು ಕೈಯಲ್ಲಿ ಬತ್ತಿ ಒಸೆಯುತ್ತಿರುವುದು ಪಾರ್ವತಿ. ತಪ್ಪಿತಸ್ಥೆಯಂತೆ ಮುಖ ಕೆಳಗೆ ಮಾಡಿ ನಿಂತಿರುವುದು ದೀಪಿಕಾ. ಅರ್ಜುನ್ ಒಬ್ಬನೇ ಮಾತಾಡುತ್ತಿದ್ದಾನೆ ಅಲ್ಲಿ. ಎಲ್ಲರೂ ಮೌನವಾಗಿ ಇದ್ದಾರೆ. ಎಲ್ಲವನ್ನೂ ಹೇಳ್ಕೊಳ್ಳೋಕೆ ನಾನ್ ಬೇಕು, ಆದರೆ ಕಾಲೇಜ್ ಜಾಯಿನ್ ಆಗಿರೋ ವಿಷಯ ಹೇಳೋಕೆ ಮಾತ್ರ ನಾನ್ ನೆನಪಾಗ್ಲಿಲ್ಲ ಅಲ್ವಾ? ದೀಪಿಕಾ ಅರ್ಧಕ್ಕೆ ನಿಲ್ಲಿಸಿ, ಹಾಗಲ್ಲ ಅರ್ಜುನ್ ಎನ್ನುವುದಕ್ಕೂ ಅರ್ಜುನ್ ಸಾಕ್ ನಿಲ್ಸು, ಈಗ ನನ್ನ ಟರ್ನ್, ನಾನ್ ಮಾತಾಡ್ತೀನಿ, ನೀನ್ ಸುಮ್ಮನೆ ಕೇಳಬೇಕು ಅಷ್ಟೇ. ದೀಪಿಕಾ ಮತ್ತೆ ಸುಮ್ಮನಾದಳು. ನೀನೊಬ್ಬ ಲೆಕ್ಚರರ್, ಆ ಹುಡುಗರು ಏನೋ ರೇಗಿಸಿದ್ರಂತೆ, ಇವಳು ಅಳ್ತಾ ನಿನ್ಬಿಟ್ಲಂತೆ. ಏನ್ ಚಿಕ್ಕ ಹುಡುಗಿಯ ನೀನು? ಒಬ್ಬ ಶಿಕ್ಷಕಿ ಹೇಗಿರ್ಬೇಕು ಅನ್ನೋದನ್ನ ಮೊದಲು ತಿಳ್ಕೊ. ಅದು ಬಿಟ್ಟು ಹೀಗೆ ಮಾತ್ ಮಾತಿಗೂ ಹತ್ರೆ ಉತ್ತರನ ಪೌರುಷ ಹೊಲೆ ಮುಂದೆ ಅನ್ನೋ ಹಾಗೆ. ನಿನ್ ಪೌರುಷ ಏನಿದ್ರೂ ಅಜ್ಜಿ ತಾತ ನನ್ ಬಳಿ ಅಷ್ಟೇ ಅಲ್ವಾ? ದೀಪಿಕಾ ಅವನ ಮಾತಿಗೆ ಕಿಸಕ್ಕನೆ ನಕ್ಕು ಬಿಟ್ಟಳು. You stupid, ಬೈದ್ರೆ ನಗ್ತಾ ಇದ್ಯಾ? ಕೋಪದಲ್ಲಿಯೇ ಹೇಳಿದ ಅರ್ಜುನ್. ನಗ್ದೆ ನೀನ್ ಜೋರ್ ಮಾಡೋ ರೀತಿಗೆ ಅಳ್ತಾ ಕೂರ್ಬೇಕೇನೋ? ನಿನ್ನ ಮಾತು ಕೇಳೋಕೆ ಚಂದ, ಅದು ಬೈದ್ರೂ ಸರಿಯೇ ಹೊಗಳಿದ್ರೂ ಸರಿಯೇ. ಪಾಪ ಬೈದು ಬೈದು ಸುಸ್ತಾಗಿರ್ತೀಯ, ಇರೋ ಕಾಫಿ ಮಾಡ್ಕೊಂಡು ತರ್ತೀನಿ ಎನ್ನುತ್ತಾ ಅಡಿಗೆ ಕೋಣೆ ಹೊಕ್ಕಳು. ಅರ್ಜುನ್ನ ಕೋಪ ಎಲ್ಲವೋ ಒಲೆಯಲ್ಲಿ ಹುಣಸೆ ಕದಡಿದ ಹಾಗೆ ವ್ಯರ್ಥ. ತಾತ ನೋಡಿದ್ರ ನಿಮ್ಮ ಮೊಮ್ಮಕ್ಕಳನ್ನ? ಈಗಲೇ ನನ್ನ ಮಾತಿಗೆ ಇಷ್ಟೊಂದು ಅಸಡ್ಡೆ, ಮುಂದೆ ಮದ್ವೆ ಆದ್ಮೇಲೆ ಏನ್ ನನ್ ಗತಿ ಹೇಳಿ ನೋಡೋಣ. ಚಿಕ್ಕ ಮಕ್ಕಳು ದೂರುವ ರೀತಿ ಹುಸಿ ಮುನಿಸು ಅವನದ್ದು. ಶ್ರೀನಿವಾಸಯ್ಯನವರು ಹೆಚ್ಚು ತಲೆ ಕೆಡಿಸಿಕೊಳ್ಳದೆ, ಇದು ನಿನಗೂ ಅವಳಿಗೂ ಸಂಬಂಧಪಟ್ಟ ವಿಷಯ, ಮಧ್ಯೆ ರಾಯಭಾರಿ ಕೆಲಸ ನನ್ನಿಂದ ಮಾತ್ರ ಸಾಧ್ಯ ಇಲ್ಲ, ಬಿಟ್ಬಿಡಿ ನನ್ನ ಎಂದಾಗ ದೀಪಿಕಾ ತಾತನ ಕೊರಳ ಬಳಸಿ, thank you ತಾತ, ಇದು ನಮ್ಮ ತಾತ ಅಂದ್ರೆ ಎಂದು ಹೆಮ್ಮೆಯಿಂದ ಹೇಳಿದ್ದಳು. ಸಾಕ್ ಕೋಪ ಮಾಡ್ಕೊಂಡಿದ್ದು, ತಗೋ ಕಾಫಿ ಎಂದು ತನ್ನ ಕೈಯಲ್ಲಿರುವ ಕಾಫಿಯನ್ನ ಅರ್ಜುನ್ನಿಗೂ ಸೇರಿದಂತೆ ತಾತ ಅಜ್ಜಿಯರಿಗೂ ಕೊಟ್ಟಳು. ಸಾರಿ, ನನಗೆ ಕೆಲಸ ಸಿಕ್ಕ ವಿಷಯವನ್ನ ನಿಂಗೆ ಕಾಲೇಜಲ್ಲಿಯೇ ನಿಂಗೆ ಹೇಳಿ ಸರ್ಪ್ರೈಸ್ ಕೊಡೋಣ ಅಂದ್ಕೊಂಡೆ, ಅಷ್ಟರಲ್ಲಿ ಹೀಗೆಲ್ಲ ಆಗೋಯ್ತು. ಪೆಚ್ಚು ಮರೆ ಹಾಕಿ ನಿಂತಿದ್ದು ದೀಪಿಕಾ. ಕಂದ, ಅರ್ಜುನ್ ಹೇಳೋದ್ರಲ್ಲಿ ತಪ್ಪೇನೂ ಇಲ್ಲ. ನೀನೊಬ್ಳು ಶಿಕ್ಷಕಿ, ನೀನೇ ಆ ವಿದ್ಯಾರ್ಥಿಗಳ ಕೀಟಲೆಗೆ ಹೀಗೆ ಅಳ್ತಾ ಕೂರು ಅಷ್ಟು ಮೃದುವಾಗಿ ಬಿಟ್ಟರೆ ಹೇಗೆ ಹೇಳು? ಅರ್ಜುನ್ ಅಷ್ಟು ಬಿರುಸಾಗಿ ಹೇಳಿದ್ದಕ್ಕೂ ತನ್ನ ತಾತ ಇಷ್ಟು ನಯವಾಗಿ ಹೇಳಿದ್ದಕ್ಕೂ ಎಷ್ಟೊಂದು ವ್ಯತ್ಯಾಸವಿದೆ. ಆದರೆ ಇಬ್ಬರಲ್ಲಿಯೂ ತನ್ನ ಕುರಿತು ಅದಮ್ಯವಾದ ಪ್ರೀತಿ ಇದೆ, ಅದಂತೂ ಸ್ಪಷ್ಟ. ತಾತ, ಅಲ್ಲಿ ಎಲ್ಲರೂ ಕೂಡ ತುಂಬ ಅಂದರೆ ತುಂಬ ಸ್ಟ್ಯಾಂಡರ್ಡ್ ಜನಗಳು. ಅಲ್ಲಿ ಎಲ್ಲ ವಿದ್ಯಾರ್ಥಿಗಳ ತಂದೆ ತಾಯಿಯರ ಆಸ್ತಿ ಲಕ್ಷ ಕೋಟಿಗಳಲ್ಲಿ, ಸಾವಿರಕ್ಕೆ ದುಡಿಯೋ ನಮ್ಮಂತಹ ಮಧ್ಯಮ ವರ್ಗದವರು ನಾವು. ಆ ಕೀಳರಿಮೆ ನನ್ನಲ್ಲಿ ಇತ್ತು. ಬಹುಶಃ ಆ ಕೀಳರಿಮೆಯಿಂದಲೇ ಇವತ್ತು ಹೀಗಾಯ್ತೇನೋ.
ಮಾತುಗಳು ಸ್ತಬ್ಧವಾಗಿ ಅಳು ಮಾತಿನ ಜಾಗೆಯನ್ನ ಆಕ್ರಮಿಸಿತ್ತು. ಹೀಗೆ ಹೇಳಿದಾಗ ದೀಪಿಕಾಳ ಧ್ವನಿಯಲ್ಲಿ ಸಣ್ಣಗೆ ನಡುಕ, ದುಃಖ. ಶ್ರೀನಿವಾಸಯ್ಯ ಕುರ್ಚಿಯಿಂದ ಎದ್ದು ದೀಪಿಕಾಳ ಬಳಿ ಬಂದಿದ್ದರು. ಆಕೆಯ ತಲೆಯನ್ನ ಮೃದುವಾಗಿ ನೆವರಿಸುತ್ತಾ, ಮಗು, ಜಗತ್ತಿನಲ್ಲಿ ಅತಿ ಶ್ರೀಮಂತಿಕೆ ಯಾವುದು ಗೊತ್ತಾ? ನಿನ್ನಲ್ಲಿರುವ ವಿದ್ಯೆ, ನಿನ್ನ ನಡತೆ, ನಿನ್ನ ವ್ಯಕ್ತಿತ್ವ, ನಿನಗಿರುವ ಜ್ಞಾನ. ವಿದ್ಯೆಯಲ್ಲಿ ನೀನು ಸರಸ್ವತಿ, ಸಂಸ್ಕಾರದ ಕಣಜ ಆಗಿರುವ ನಿನ್ನ ನಡೆ ನುಡಿ ನಿನ್ನ ವ್ಯಕ್ತಿತ್ವದ ನಿಲುಗನ್ನಡಿ. ಇಷ್ಟೆಲ್ಲ ಇರುವ ನೀನು ಅವರಿಗಿಂತ ನೂರು ಪಟ್ಟು ಶ್ರೀಮಂತೆ ತಾನೆ. ಶ್ರೀನಿವಾಸಯ್ಯನವರು ಮಾತನಾಡಲು ಶುರು ಮಾಡಿದರೆ ಹಾಗೆ ಮಾತುಗಳು ನೇರವಾಗಿ ಮನಸ್ಸಿನಾಳಕ್ಕೆ ಇಳಿಯುತ್ತದೆ. ಮುಂದೆ ಕಾಲೇಜಿನಲ್ಲಿ ದೀಪಿಕಾ ಹೇಗೆ ಮುನ್ನಡೆಯುತ್ತಾಳೆ? ತಾತ ಅಜ್ಜಿಯಿಂದ ದೀಪಿಕಾ ದೂರ ಆಗುವ ಪರಿಸ್ಥಿತಿ ಹೇಗೆ ಬರುತ್ತದೆ? ದೀಪಿಕಾ ದೂರ ಆದರೆ ಆ ವಯಸ್ಸಾದ ಜೀವಗಳು ಹೇಗೆ ತಡೆದುಕೊಳ್ಳುತ್ತಾರೆ? ಕಾಯ್ದು ನಿರೀಕ್ಷಿಸಿ. ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.